ಹಾಲೇರ್ತು, ಏನೇನು ಎಲ್ಲೆಲ್ಲಿ ಹಾಕ್ಬೇಕೆಲ್ಲ ಹಾಕಿದ್ರು. ಹಾಂ, ಬಾಂಡ್ ಪೇಪರ್ ಐದುನೂರು ರೂಪಾಯಿ, ನೂರ ಇಪ್ಪತ್ತಿದ್ದದ್ದು ಐದುನೂರು ರೀ. ಮತ್ತೆ ಎಲ್ಲಿ ಪುಕ್ಕಟ್ಟೆ ಏನು ಕೊಟ್ಟಂಗೆ ಆಯ್ತು ನಿಮಗೆ? ಹಿಂಗೆ ತೊಗೊಂಡ್ರು ಹಿಂಗೆ ಕೊಟ್ಟರು. ಮೊನ್ನೆ ಬೆಳಗಾವಿ ಅಧಿವೇಶನ ನಡೆದಿತ್ತು. ಆ ಅಧಿವೇಶನದಾಗ ಅಲ್ಲಿ ಒಂದು ಸಂಘದವರು ಉಪವಾಸ ಕೂತಿದ್ರು. ಉಪವಾಸ ಕೂತಿದ್ದಿಲ್ಲ, ಕುಡದೆ ಕೂತಿದ್ರು. ಆ ಸಂಘದ ಹೆಸರು ಏನಪ್ಪ ಅಂದ್ರೆ ಕರ್ನಾಟಕ ರಾಜ್ಯ ಮದ್ಯಪಾನ ಪ್ರಿಯರ ಸಂಘ. ಅವರ ಬೇಡಿಕೆಗಳು ನಂಬರ್ ಒನ್, ರಾಜ್ಯದ ಬೊಕ್ಕಸಕ್ಕೆ ಪ್ರತಿ ವರ್ಷ ಮೂವತ್ತೆರಡು ಸಾವಿರದ ಕೋಟಿದಿಂದ ಮೂವತ್ತೈದು ಸಾವಿರ ಕೋಟಿ ನಾವು ಎಕ್ಸೈಸ್ ಕೊಡ್ತೀವಿ. ಅದಕ್ಕೆ ನಮಗೆ ಸಮಾಜದಲ್ಲಿ ಗೌರವದಿಂದ ಕಾಣಬೇಕು. ಎರಡನೇ ಬೇಡಿಕೆ, ನಾವು ಬಾರಿಗೆ ಹೋದಾಗ ನಮಗೆ ಸಪ್ಲೈ ಮಾಡೋರು ರೆಸ್ಪೆಕ್ಟೆಡ್ ಸರ್ ಎಂದು ಕರೆಯಬೇಕು. ಮೂರನೇ ಬೇಡಿಕೆ, ನಾವು ಎಷ್ಟೇ ಕುಡೀಲಿ ಶೇಂಗಾ ಮತ್ತು ಪಾಪಡ್ ಫ್ರೀಯಾಗಿ ಕೊಡಬೇಕು. ಒಂದು ವೇಳೆ ದಾರು ಹೆಚ್ಚಾಗಿ ನಾವು ರಸ್ತೆ ಅಥವಾ ಗಟಾರದಲ್ಲಿ ಬಿದ್ದರೆ ಪೊಲೀಸರು ಬಂದು ಸಲ್ಯೂಟ್ ಹೊಡೆದು ಗೌರವಯುತವಾಗಿ ನಮ್ಮ ಮನೆಗೆ ಬಿಡಬೇಕು. ಇದನ್ನು ಮಾಡದೇ ಇದ್ದರೆ ಉಗ್ರ ಹೋರಾಟ ಮಾಡ್ತೀವಿ ಅಂತೇಳಿ ಕುಡ್ದು ಹಿಂಗೆ ಮಕ್ಕೊಂಡ್ಬಿಟ್ಟವ ಅದ್ರ ಅಧ್ಯಕ್ಷ ಸಂತೋಷ್ ಲಾಡ್ ಹೋಗಿದ್ರೆ ಮನೆ ಪತ್ರ ತೊಗೊಂಡು ಬರ್ಲಾಕ. ನಾ ವಿಧಾನಸೌಧ ತಳಗ ಊಟಕ್ಕೆ ಹೊಂಟಿದ್ದೆ, ಸಂತೋಷ್ ಲಾಡ್ ಬಂದರು. ಏನು ಯತ್ನಾಳ್ ಸಾಹೇಬ್ರೆ, ಏನು ಹೇಳ್ರಿ ಶಿವಾಜಿ ಮಹಾರಾಜ ತಂದೆ ನಾನು. ಏನಿಲ್ಲ, ಏನಾಗ ಕುಡ್ಕುರ್ ಸಂಘದ ಮನೆ ತೊಗೊಳಕ್ಕೆ ಹೋಗಿದ್ದೆ, ಏನ್ರಿ ನೋಡ್ ಬೇಡಿಕೆಗಳು. ನಾಂದೆ ನೀವು ಗ್ಯಾರಂಟಿ ಕೊಡ್ತೀನಿ ಕೊಡ್ತೀನಿ ಅಂದು ಅವಕ್ಕೆ ಐವತ್ತು ರೂಪಾಯಿ ಏರ್ಸಿರೋ ಹೋಗಿ ಸಿಟ್ಟು ಬರೋದಿಲ್ಲ ನಂದು. ಬಂಧುಗಳೇ, ದೇಶ ಉಳಿಬೇಕು, ಶಾಶ್ವತ ಯೋಜನೆಗಳಿರಬೇಕು. ಒಂದರ ನೀರಾವರಿ ಕಾರ್ಯಕ್ರಮ ನಡೆದವ. ಇವತ್ತು ಗುತ್ತಿಗೆದಾರರ ಬಿಲ್ ಏನಾರ ಕ್ಲಿಯರ್ ಆಗ್ಲಕತ್ತದ, ನಮ್ಗೆ ನಲ್ವತ್ತು ಪರ್ಸೆಂಟ್ ಪೇ ಸಿ ಎಮ್ ಹತ್ತಿದ್ರು, ಬಿ ಜೆ ಪಿಯವ್ರು ನಲ್ವತ್ತು ಪರ್ಸೆಂಟ್ ಹತ್ತಿದ್ರು. ಈಗ ಎಟ್ಟೈತು ಗುರ್ತೈತನ? ಅವ್ರಿಗೆ ಕೊಟ್ಟು ಬರೋದು ಈಗ ಹೊಲ್ಟ ಉಲ್ಟಾ ಹೊರಗೆ ಎಲ್ಲೇ ಇಲ್ಲ. ಡಿ ಕೆ ಶಿವಕುಮಾರ್ ಹೇಳ್ಬಿಟ್ಟ, ನಮ್ಮ ಹತ್ತು ಕೇಳ್ರಿ ಆ ಭಾಷಣ ಅವ್ರು ಪತ್ರಿಕಾಗೋಷ್ಠಿಯಲ್ಲಿ, ಯಾರಾದರೂ ಭ್ರಷ್ಟಾಚಾರ ಏನಾದ್ರು ಅದು ಮಾಡಿದ್ರೆ ಜೈಲಿಗೆ ಹಾಕು. ಮೊದಲು ನೀನೇ ಜೈಲಿಗೆ ಅದಕ್ಕೆ ಹೋಗಿಯಪ್ಪ.
ನೀನು ಆ ಮೇಕೆದಾಟು ಸಲಕ್ಕೆ ಜೈಲಿಗೆ ಹೋಗಿದ್ದಾರೆ ಏನ? ಎದಕ್ಕೆ ಹೋಗಿದ್ರಿ ಜೈಲಿಗೆ ಡಿ ಕೆ ಶಿವಕುಮಾರು? ಭ್ರಷ್ಟಾಚಾರ. ಇವತ್ತು ಯಾರ್ದೋ ನಿನ್ನೆ ರೇಡ್ ಮಾಡ್ಯಾರ ಮಾಡ್ತಾರ, ಬಿ ಜೆ ಪಿಯವ್ರದ್ದು ಒಬ್ರದ್ದು ಇವತ್ತು ಮಾಡ್ಯಾರ. ಯಾರು ನಮ್ಮ ಡಾಕ್ಟರ್ ಸುಧಾಕರ್ನ ಯಾರೋ ಒಬ್ರಿಗೆ ಗೆಳೆಯರ್ದು ಅವ್ರದ್ದು ರೇಡ್ ರೇಡ್ ಅಂತ ಎಲ್ಲರೂ ನಮ್ಮ G M Siddesh Davanagere M ಪಿದೂ raid ಮಾಡಿದ್ರು. ಅವರು ಮೂವತ್ತೇನೋ ನಲವತ್ತು ಕೋಟಿ ರೂಪಾಯಿ ತುಂಬಿದ್ರು. ಬಿ ಜೆ ಪಿಯವ್ರಿಗೇನು ಮಾಡಲ್ಲಾಗ್ಯಾರ. ಬಿ ಜೆ ಪಿಯವ್ರು ಮಾಡಿದ್ರು ಮಾಡ್ತಾರ, ಕಾಂಗ್ರೆಸ್ ಮಾಡಿದ್ರು ಮಾಡ್ತಾರ. ಕೇಜ್ರಿವಾಲ ನೋಡಿದ್ರಲ್ಲ, ಅಣ್ಣಾ ಹಜಾರೆ ಮುಂದೆ ಏನು ಭಾಷಣ ಮಾಡ್ತಿದ್ದ, ये कुर्सी में कुछ गड़बड़ है, वहां जाके बैठने के बाद भ्रष्टाचार भ्रष्टाचार ही करते ಹೇಳಿದಂಥ ಕಳ್ಳ ಇವತ್ತು ಎಷ್ಟು ಮೊಬೈಲ್ಗಳನ್ನು ಬಾಧ ಮಾಡ್ಯಾನ ಅಂತ ಹೇಳಿ ಮೊನ್ನೆ ನಿನ್ನೆ ಇಡಿಯೋರು ಸುಪ್ರೀಂ ಕೋರ್ಟಿಗೆ ಇದು ಕೊಟ್ಟಾರ. ಎಷ್ಟು ನೂರ ಐವತ್ತನು ಎಷ್ಟೋ ಮೊಬೈಲ್ಗಳನ್ನು ಒಮ್ಮೆ ಮಾತಾಡಿದ ಮ್ಯಾಗ ಅದನ್ನ ಮುರಿದು ಒಗೆದು ಬಿಡೋದು. ಎಷ್ಟು ಸಾವಿರ ಕೋಟಿ ರೂಪಾಯಿ. ಹಿಂಗೆ ಇವ್ರು ಏನು ಎಲ್ಲರೂ ಕೂಡಿದ್ರು ಇಂಡಿ ಒಕ್ಕೂಟ ಅಂತೇಳಿ ಒಂದರ ಉಳಿದುವ. ರಾತ್ರೋರಾತ್ರಿ ನಿತೀಶ್ ಕುಮಾರ್ ಕಡೆಕಾಗಿ ಬಂದರು, ಮತ್ತು ಬಿ ಜೆ ಪಿ ಜೋಡ ಸೇರಿದ್ರು. ಆ ಮಮತಾ ಬ್ಯಾನರ್ಜಿ ಹೇಳಿದ್ರು, ಪಶ್ಚಿಮ ಬಂಗಾಳದಾಗ ಕಾಂಗ್ರೆಸ್ಗೆ ಒಂದು ಟಿಕೆಟ್ ಕೊಡೋದಿಲ್ಲ ನಡ್ರಿ ಅಂದೊಳಗೆ. ಎಲ್ಲಿಯೂ ಎಲ್ಲೂ ಇಲ್ಲೇ ಇಲ್ಲ. ಇವ್ರು ನಿಂದ್ರಿಸಿದ್ದೇ ಕಾಂಗ್ರೆಸ್ ಎರಡುನೂರ ಮೂವತ್ತು ಸೀಟ. ನಮ್ಮ ಬಸವರಾಜ ಪಳ್ಳಿ ಅನ್ನೋರಿ ಅವ್ರು ಹೇಳ್ದಂಗೆ ನೀವು ನಿಂದ್ರಿಸಿದ್ದೇ ಎರಡುನೂರ ಮೂವತ್ತು, ಇನ್ನು ಅದ್ರಾಗ ಆರ್ಸಿ ಬರುವ ಎಟ್ಟದೋ ಐವತ್ತದೋ ನಲ್ವತ್ತದೋ ಮೂವತ್ತೋ ಗೊತ್ತಿಲ್ಲ. ಒಂದು ಲಕ್ಷ ಕೊಡ್ತೀನಿ, ಎಲ್ಲರ ಆಸ್ತಿ ನಾವು ತೊಗೊಂಡು ಐವತ್ತೈದು ಪರ್ಸೆಂಟ್ ನಿಮ್ದು ಕಸ್ಕೊಂಡು ನಾವು ಮುಸಲ್ಮಾನ್ರಿಗೆ ಕೊಡ್ತೀನಿ. ಮೀಸಲಾತಿ ನಾಲ್ಕು ಪರ್ಸೆಂಟು ಸಂವಿಧಾನದ ವಿರುದ್ಧ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರೊಂದು ಮಾತು ಹೇಳಿದ್ರು ಅವಾಗ. ಅಲ್ಪಸಂಖ್ಯಾತ ಇಲಾಖೆ ಈ ದೇಶನಾಗ ಇರಬಾರ್ದು ಅಂತ ಹೇಳಿದ್ರು ಅವರು. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಏನು ಹೇಳಿದ್ರು ಅಂದರೆ, ಯಾವುದೇ ಧರ್ಮ ಆಧಾರಿತ ಮೀಸಲಾತಿ ಕೊಡ್ಲಕ್ಕೆ ಬರೋದಿಲ್ಲ. ಯಾವ ಜನಾಂಗ ಸಾಮಾಜಿಕ ಶೈಕ್ಷಣಿಕವಾಗಿ ಯಾವ ಸಮುದಾಯ ಅತಿ ಹಿಂದುಳಿದಾವು ಆ ಜಾತಿಗಳಿಗೆ ಮೀಸಲಾತಿ ಕೊಡ್ಬೇಕಂದ್ರೆ ಇವ್ರು ನಾಲ್ಕು ಪರ್ಸೆಂಟು ಹತ್ತು ಪರ್ಸೆಂಟ್ ಕೊಟ್ಟಾರ. ಅವ್ರಿಗೆ ಟೂ ಎದಾಗ ಅದಾರ ಅವರು. ಟೂ ಬಿ ಟೂ ಎ ಒಂದೂರ ನಾಲ್ಕು ಜಾತಿ ಒಳಗೂ ಅವ್ರು ಅದಾರ. ಟೂ ಬಿ ಒಳಗೆ ಸಪ್ರೇಟ್ ನಾಲ್ಕು ಪರ್ಸೆಂಟ್ ಕೊಟ್ಟಾರ. ಪ್ರವರ್ಗ ಒಂದ್ರಾಗೂ ಅದಾರ, ಹತ್ತು ಪರ್ಸೆಂಟ್ ಕೊಟ್ಟಿದ್ರು. ನಾವು ಬೊಮ್ಮ ಇದ್ದಾಗ ನಾವು ಹೋರಾಟ ಮಾಡಿದ್ದೀವಿ, ಲಿಂಗಾಯತರಿಗೂ ಕೊಡ್ರಿ, ಎಲ್ಲ ಸಮಾಜಕ್ಕೆ ಕೊಡ್ರಿ, ನಮಗೆ ಎಸ್ ಸಿ ಎಸ್ ಟಿಗಳಿಗೆ ಎಸ್ ಸಿ ಜನಾಂಗಕ್ಕೆ ಹದಿನೈದು ಇದ್ದಿದ್ದು ಹದಿನೇಳು ಪರ್ಸೆಂಟ್ ಮಾಡಿರಿ.
ಎಸ್ ಟಿ ಜನಾಂಗ ಮೂರು ಪರ್ಸೆಂಟ್ದಿಂದ ಏಳು ಪರ್ಸೆಂಟ್ ಮಾಡ್ಬೇಕಂತ ಹೋರಾಟವನ್ನು ವಿಧಾನಸಭೆಯಲ್ಲಿ ನಾ ಮಾಡಿದ್ದೀನಿ ಹೊರತು ಯಾರೂ ಮಾಡಲಿಲ್ಲ. ನಾ ಮಾತಾಡೀನಿ ಎಸ್ ಟಿ ಅವ್ರ ಪರವಾಗಿ. ಹಾಲು ಮತ ಸಮಾಜವನ್ನು ಎಷ್ಟಿಗೆ ಸೇರಿಸ್ಬೇಕಂತೇಳಿ ವಿಧಾನಸಭೆದಾಗ ನಾ ಮಾತಾಡಿದ್ದೀನಿ. ನಾವು ಸಂವಿಧಾನದ ವಿರೋಧಿಗಳಿದ್ರೆ ಬಂಧುಗಳೇ, ಹತ್ತು ವರ್ಷನಾಗ ಒಂದರಿ ಏನಾರ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ಸಂವಿಧಾನ ಏನಾರು ಚೇಂಜ್ ಮಾಡೀವನ್ರಿ? ಪ್ರಮೋಷನ್ದಾಗ ಮೀಸಲಾತಿ ಹೆಚ್ಚು ಮಾಡಿದೀವಿ, ಎಸ್ ಸಿ ಎಸ್ ಟಿ ಪ್ರಮಾಣ ಹೆಚ್ಚು ಮಾಡಿದೀವಿ. ನಮ್ಮ ಮ್ಯಾಗ ಖರ್ಗೆ ಸಾಹೇಬ್ರು ಹೇಳ್ತಾರ, ಬಿ ಜೆ ಪಿ is bar, ಅವರೇ ಹೇಳ್ತಾರ ರಾಜ್ಯಸಭಾದಾಗ ಹೇಳ್ಯಾರ is bar ಚಾರ್ ಸೋ ಪಾರ್. ಯಾರು ಅವ್ರ ಬಾಯಿಗೆ ಬಂದೈತೆ. ಪಾಪ ಎಷ್ಟು ದುಃಖ ಆಗೈತೆ ನೋಡಿ ನನಗಂತೂ. ನಿನ್ನೆ ಮೊನ್ನೆ ಭಾಷಣ ನೋಡಿದೆ ಅವ್ರದ್ದು. ನೀವು ಏನಾರು ನಮ್ಮ ಹಳ್ಳ್ಯಾಗ ಓಟ್ ಹಾಕ್ದಿದ್ರ ನನ್ನ ಮಣ್ಣೆ ಹಾಕ್ಲಕ್ ಬರ್ರಿ, ಇಲ್ಲಿ ಕ್ಯಾಂಡಲ್ ಹಚ್ಲಕ್ ಬರ್ರಿ. ಐವತ್ತು ವರ್ಷ ನೀವು ಆಳಿರಲ್ರಿ, ಐವತ್ತೆರಡು ವರ್ಷ ಖರ್ಗೆ ಸಾಹೇಬ್ರ, ನೀವು ದಲಿತರಿಗೆ ಏನು ಮಾಡಿರಿ ಹೇಳ್ರಿ? ದಲಿತರ ಬಗ್ಗೆ ಮಾತಾಡ್ತಿರಲ್ಲ. ಯಾವ ಪುಣ್ಯಾತ್ಮ ಈ ದೇಶಕ್ಕೆ ಸಂವಿಧಾನ ಕೊಟ್ಟರು, ಯಾವ ಪುಣ್ಯಾತ್ಮ ಮೀಸಲಾತಿ ತಂದರು, ಯಾವ ಪುಣ್ಯಾತ್ಮ ಹೆಣ್ಣು ಮಕ್ಕಳಿಗೆ ಸಮಾನ ಹಕ್ಕು ಕೊಡ್ಬೇಕಂದಂಥವ್ರು, ಯಾವ ಪುಣ್ಯಾತ್ಮ ಕಾರ್ಮಿಕರು ಬರೀ ಎಂಟು ತಾಸು ಹಟ್ಟೆ ಅವ್ರ ಕಡೆ ದುಡಿಸ್ಬೇಕಂದಂಥ ಕಾನೂನು ತಂದಂಥ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಮುಂಬೈದಲ್ಲಿ ಕಾಂಗ್ರೆಸ್ನವ್ರು ಎರಡು ಸಲ ನೀವು ಸೋಲಿಸಿದ್ರಿ. ಯಾವ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ದಿಲ್ಲಿಯಲ್ಲಿ ಅವ್ರ ಪ್ರಾಣ ಬಿಟ್ಟರಲ್ಲ, ಅವತ್ತು ಅವರಿಗೆ ದಿಲ್ಲಿಯಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಒಂದು ಎಕರೆ ಜಮೀನು ಅಂತ್ಯಕ್ರಿಯೆಗೆ ಭೂಮಿ ಕೊಡಲಿಲ್ಲ. ಆ ಪುಣ್ಯಾತ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಮನ್ಯಾಗ ಒಂದು ಕಾರಿತ್ತು. ಏರ್ ಇಂಡಿಯಾಕ ವಿಮಾನದಾಗ ಅಲ್ಲಿದಿಂದ ದಿಲ್ಲಿದಿಂದ ಮುಂಬೈ ತರ್ಲಾಕ ಎರಡು ಸಾವಿರನು ಅವಾಗ ಅವಾಗಿನ ಕಾಲದು ಎರಡು ಎರಡೂವರೆ ಸಾವಿರ ರೂಪಾಯಿ ತುಂಬಲಾಕ ಆ ಕಾರ್ ಮಾರಿ ರಾತ್ರೋರಾತ್ರಿ ಆ ಕಾರ್ ಏರ್ ಇಂಡಿಯಾದ ವಿಮಾನಕ್ಕೆ ತುಂಬಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಪಾರ್ಥಿವ ಶರೀರ ಚೌಪಾಟಿ ಒಳಗೆ ತಂದು, ಎಲ್ಲಿ ಖೂನು ಇರಬಾರ್ದಿಲ್ಲ ಅಂಬೇಡ್ಕರ್ ಅವರ ಅಂತ್ಯಕ್ರಿಯೆ ಆಗಿದೆ ತೊಳಿ ಸಮುದ್ರ ದಂಡ್ಯಾಗ ಅಂತ್ಯಕ್ರಿಯೆ ಆಯಿತು. ಬಾಬಾ ಸಾಹೇಬ್ ಅಂಬೇಡ್ಕರ್ ಒಂದು ಮಾತು ಹೇಳಿದರು, ಎಂದೂ ಕಾಂಗ್ರೆಸ್ನ ನಂಬೇಡ್ರಿ, ಕಾಂಗ್ರೆಸ್ ದಲಿತರ ಪರವಾಗಿ ಇಲ್ಲ, ನನ್ನ ಸಮುದಾಯಕ್ಕೆ ದೊಡ್ಡ ಮೋಸ ಆಗ್ತಾಯಿದ್ದು ಮುಂದಿನ ದಿವಸನಾಗತ್ತೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವಾಗ ಬರ್ದಾರೆ. The partition of Pakistan ಅಂತ ಒಂದು ಪುಸ್ತಕ ಬರ್ದಾರೆ. ಭಾಳ ನೇರವಾದಿ ಬಾಬಾ ಸಾಹೇಬರು. ನಾ ವಿಧಾನಸಭೆಯಲ್ಲಿ ಹೇಳಿದೆ, ನಮ್ಮ ದೇಶದ ದುರ್ದೈವ ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂತವ್ರು ಇಂಥ ದೇಶದ ಪ್ರಧಾನಮಂತ್ರಿ ಆಗಬೇಕಾಗಿತ್ತು, ಸರ್ದಾರ್ ವಲ್ಲಭಭಾಯ್ ಪಟೇಲ್ ಅಂತವ್ರು ಪ್ರಧಾನಮಂತ್ರಿ ಆಗಬೇಕಾಗಿತ್ತು, ನೇತಾಜಿ ಸುಭಾಷ್ ಚಂದ್ರ ಬೋಸ್ ಅಂತವ್ರು ಪ್ರಧಾನಮಂತ್ರಿ ಆಗಬೇಕಾಗಿತ್ತು.
ಈ ನೆಹರೂನ್ ಸಲುವಾಗಿಯೇ ಮಹಾತ್ಮ ಗಾಂಧಿ ಭಾರತ ಪಾಕಿಸ್ತಾನ ಒಡೆದ್ರು. ಆ ಮೊಹಮ್ಮದ್ ಅಲಿ ಜಿನ್ನಾ ಅಂದ, ನಾನು ಪ್ರೈಮ್ ಮಿನಿಸ್ಟರ್ ಮಾಡಿದ್ರೆ ನಾನು ಇರ್ತೀನಿ, ಯಾಕಂದ್ರೆ ನನಗೆ ಬೇರೆ ಕೊಡ್ರಿ, ನಾವು ಈ ಗೋಪೂಜೆ ಮಾಡು ಜನರ ಜೋಡ ಇರುವುದಿಲ್ಲ, ಈ ಕುಂಕುಮ ಹಚ್ಕೋ ಜನರ ಜೋಡ ನಾ ಇರುವುದಿಲ್ಲ ಅಂತ ಹೇಳ್ದ ಮೊಹಮ್ಮದ್ ಅಲಿ ಜಿನ್ನಾ. ಅವಾಗ ಮಹಾತ್ಮ ಗಾಂಧಿಗೆ ಒಟ್ಟು ಒಂದು ಮಾತು ಕೊಟ್ಟಿದ್ದೆ ಮೋತಿಲಾಲ್ ನೆಹರು ಅವ್ರಿಗೆ, ನಿನ್ನ ಮಗನ ಪ್ರಧಾನಮಂತ್ರಿ ಮಾಡ್ತೀನಪ್ಪ ಅಂತೇಳಿ. ಭಾರತ ಪಾಕಿಸ್ತಾನ ದ್ವಿರಾಷ್ಟ್ರ ಮಾಡ್ಬೇಕಂತೇಳಿ ಚರ್ಚೆ ಚಾಲು ಆಯ್ತು ದೇಶನಾಗ. ಅವಾಗ the partition of Pakistan ಅಂತ ಹತ್ತೊಂಬತ್ತು ನೂರ ನಲವತ್ತೆರಡರಾಗ ಬಾಬಾ ಸಾಹೇಬ್ರ ಅಂತ ಪುಸ್ತಕ ಬರ್ದಾರ, ಹೋದ್ರಿ ನೀವು. ನಿಜವಾದಂಥ ಬಾಬಾ ಸಾಹೇಬ್ರದ್ದು ಈ ದೇಶದ ಜನರಿಗೆ ಗೊತ್ತೇ ಇಲ್ಲ. ಬಾಬಾ ಸಾಹೇಬ್ರಿಗೆ ಎಷ್ಟು ಅಪಮಾನ ಮಾಡ್ಬೇಕು ಅಷ್ಟು ಅಪಮಾನ ಮಾಡ್ಯಾರ. ಬಾಬಾ ಸಾಹೇಬರು ಜಮ್ಮು ಕಾಶ್ಮೀರ ಮುನ್ನೂರ ಎಪ್ಪತ್ತನೇದಕ್ಕೆ ವಿರೋಧ ಮಾಡಿದ್ರು. ಆ ಶೇಖ್ ಅಬ್ದುಲ್ಲಾ ಈ ನೆಹರು ಕೂಡಿ ಮ್ಯಾಲ ಮ್ಯಾಲ ಒತ್ತಾಯ ಮಾಡಿ ಮಾಡಿ ಅವ್ರ ಮನಸ್ಸಿನ ವಿರುದ್ಧ ಆರ್ಟಿಕಲ್ ತರ್ಟಿ ಸೆವೆಂಟಿ ಸಂವಿಧಾನದಾಗ ಸೇರಿಸ್ಬೇಕಾಯ್ತು. ಒಂದು ಮಾತು ಹೇಳ್ತಾರೆ ನಲವತ್ತೆರಡರ ಪುಸ್ತಕದಾಗ, ಭಾರತವನ್ನು ತುಂಡು ಮಾಡುವಂಥದ್ದಕ್ಕೆ ನನ್ನ ವಿರೋಧ ಇದೆ. ಒಂದು ವೇಳೆ ನಿಮ್ಗೆ ಅನಿವಾರ್ಯತೆ ಇತ್ತು, ನಿಮಗೆ ಏನೋ ಸ್ವಾರ್ಥ ಇತ್ತಂದ್ರೆ ಭಾರತ ಪಾಕಿಸ್ತಾನಕ್ಕೆ ನೀವು ಮಾಡ್ತಾ ಇದ್ರಲ್ಲ, ಧರ್ಮಾಧಾರಿತ ಮಾಡ್ಲಕತ್ತೀರಿ, ಮುಸ್ಲಿಮರಿಗೆ ಪ್ರತ್ಯೇಕ ರಾಷ್ಟ್ರಕ್ಕೆ ನೀವು ಕೊಡ್ಲಕತ್ತೀರಿ. ಇಸ್ಲಾಮದಲ್ಲಿ ಉಳ್ಕಿದ ಯಾವ ಧರ್ಮದವ್ರನ್ನೂ ಅಣ್ಣತಮ್ಮರತ್ತ ಅವರ ಗ್ರಂಥದಲ್ಲಿ ಇಲ್ಲ. ಮುಂದೆ ಭವಿಷ್ಯದಲ್ಲಿ ಹಿಂದೂಗಳು ದಲಿತರು ಶಾಂತರಾಗಿ ಈ ದೇಶದಾಗ ಇರ್ಬೇಕಾದ್ರೆ ಇವ್ರನ್ನೆಲ್ಲ ಎಲ್ಲಿ ಕಳಿಸ್ಬೇಕು? ಅಲ್ಲಿರೋ ಹಿಂದೂ ದಲಿತರನ್ನ ಭಾರತ ತಗೊಂಡು ಬರ್ರಿ, ಅಂದ್ರೆ ದೇಶ ಶಾಂತಿ ಇರ್ತೈತೆ ಅಂತ ಹೇಳಿದ್ರು. ಇವತ್ತು ಸತ್ಯ ಆಗೈತಿ ಇಲ್ಲ ಈ ದೇಶನಾಗ? ವಿಧಾನಸೌಧದ ಪಾಕಿಸ್ತಾನ ಪರ ಘೋಷಣೆ ಕೊಡ್ತಾರೆ ಇಲ್ಲ? ನಮ್ಮ ಹೆಣ್ಮಕ್ಳನ್ನ ಅತ್ಯಾಚಾರ ಮಾಡಿ ಅವ್ರನ್ನ ಜಿಹಾದ್, ಲವ್ ಜಿಹಾದ್ ಅದಕ್ಕೆ ಒಳಗೆ ಹಾಕ್ಸಿ ಇವತ್ತು ಮತಾಂತರ ಮಾಡಿ ಕಾಶ್ಮೀರ ಪೂರ್ತಿ ಕೈ ಬಿಟ್ಟು ಹೋಗೈತೆ. ಪುಣ್ಯಾಕ್ ನಮ್ಮ ನರೇಂದ್ರ ಮೋದಿಯವರು ಇದ್ರಂತ ಹೇಳಿ ಮುನ್ನೂರ ಎಪ್ಪತ್ತು ತೆಗೆದು ಈಗ ಶಾಂತಿ ಐತಿಲ್ಲ. ಮೊದಲು ಕಲ್ಲಾಗಿಲ್ಲ ಎಟ್ಟು ಬೀಳ್ತಿದ್ದು, ನಮ್ಮ ಮಿಲ್ಟ್ರಿ ಪೊಲೀಸರ ಮ್ಯಾಗ ಹೆಂಗೆ ಹೊಡಿತಿದ್ರು. ಹಾಂ ನೋಡ್ರಿಲ್ಲ, ಅವಾಗಿನ ತಲೆಯಾಗ ಸ್ವಲ್ಪ ನೆನಪು ತಗೋರಿ, ಹಿಂದಿನ ಟಿ ವಿ ಒಳಗೆ ಬರೋದು. ಇಲ್ಲಿ ಇಲ್ಲೊಂದು ಕರ್ಚಿಪ್ ಕಟ್ಕೊಂಡು ಅಷ್ಟೇ ಅಲ್ಲ, ನಮ್ಮ ದೇಶದ ಸೈನಿಕರ ರುಂಡ ಕತ್ತರಿಸಿ ಪಾಕಿಸ್ತಾನದ ಲಾಹೋರ್ ಕರಾಚಿಯಲ್ಲಿ ಮೆರವಣಿಗೆ ಮಾಡ್ತಿದ್ರು, ನಮ್ಮ ದೇಶದ ಧ್ವಜ ಸುಡ್ತಿದ್ರು. ಕಾಶ್ಮೀರದಲ್ಲಿ ಈ ನೆಹರು ಗಾಂಧಿ ಮಾಡಿದ ತಪ್ಪಿನಿಂದ ಏಕ ದೇಶ ಮೇ ದೋ ನಿಶಾನ್, ದೋ ಸಂವಿಧಾನ್, ದೋ ಪ್ರಧಾನ್ ನಹಿ ಚಲೇಗಾ ನಹಿ ಚಲೇಗಾ ಅಂತ ಡಾಕ್ಟರ್ ಶ್ಯಾಮ್ ಪ್ರಸಾದ್ ಮುಖರ್ಜಿ ಅವರು ಹೋರಾಟ ಮಾಡಿದ್ರು. ಅದೇ ಡಾಕ್ಟರ್ ಶ್ಯಾಮ್ ಪ್ರಸಾದ್ ಮುಖರ್ಜಿ ಅವರು ಅಂಬೇಡ್ಕರ್ ಅವರು ಸೋತಾಗ ರಾಜ್ಯಸಭೆ ಮಾಡಬೇಕಾದ್ರೆ ಭಾರತೀಯ ಜನತಾ ಪಾರ್ಟಿ, ಭಾರತೀಯ ಜನಸಂಘ ಕಾರಣ ಅನ್ನುವಂಥದ್ದು ನಿಮ್ಮ ಮುಂದೆ ಹೇಳಲಿಕ್ಕೆ ನಾ ಬಯಸ್ತಾ ಇದ್ದೇನೆ ಬಂಧುಗಳೇ. ಅಂಬೇಡ್ಕರನ್ನ ಕೇವಲ ದಲಿತ ಇದಕ್ಕೆ ಇಟ್ಬಿಟ್ರು. ಅವ್ರು ಬರೀ ಎಸ್ ಸಿ ಸಲುವಾಗಿ ಮಾಡ್ಯಾರ ನಂಗೆ. ಅವ್ರು ಒಂದೇ ಧರ್ಮ, ಒಂದೇ ಸಮುದಾಯಕ್ಕೆ ಮಾಡಿಲ್ಲ, ಅಸ್ಪೃಶ್ಯ ಜನಾಂಗಕ್ಕೆ ಅಷ್ಟೇ ಮಾಡಿಲ್ಲ. ಹೆಣ್ಮಕ್ಳಿಗೆ ಇವತ್ತೇನರೇ ಸಮಾನತೆ ಸಿಕ್ಕಿದ್ದು ಯಾರಿಂದ? ಅಂಬೇಡ್ಕರ್ ಅವರಿಂದ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರದ್ದು ಅಂತ್ಯಕ್ರಿಯೆಗೆ ಜಾಗ ಕೊಡಲಿಲ್ಲ ದಿಲ್ಲಿ ಒಳಗೆ. ಎಪ್ಪತ್ತೆರಡು ಎಕರೆ ಐತೆ ಆ ನೆಹರೂನು ಗೋರ್ಯಾಕ. ಆ ಇಂದಿರಾ ಗಾಂಧಿ ಗೋರಿಗೆ ಮೂವತ್ತೊಂಬತ್ತನ ಐವತ್ನಾಲ್ಕು ಎಕರೆ ಐತಿ. ರಾಜೀವ್ ಗಾಂಧಿಗೆ ಇಪ್ಪತ್ತೊಂಬತ್ತು ಎಕರೆ ಐತಿ. ಏನು ಕಿಸದ ಏನು ಮಾಡ್ಯಾರಪ್ಪ ಇವ್ರು ಮೂರು ಮಂದಿ? ಹಾಂ, ಅಂಬೇಡ್ಕರ್ ಮುಂದೆ ಇವ್ರು ಏನು ಅವ್ರ ಕಾಲನ್ ಧೂಳಲ್ಲ. ಅದೇ ಪುಣ್ಯಾತ್ಮ ನರೇಂದ್ರ ಮೋದಿ. ಇವತ್ತು ನರೇಂದ್ರ ಮೋದಿ ಎಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಮಧ್ಯಪ್ರದೇಶ ಮೌ, ಅವ್ರ ತಂದೆ ಸುಬೇದಾರ್ ಇದ್ರು, ರಾಮ್ಜಿ, ಸುಬೇದಾರ್ ರಾಮ್ಜಿ ಸತ್ಪಾಲ್. ಬ್ರಾಹ್ಮಣರು ಹಂಗ ಹಿಂಗ ಮೇಲ್ಜಾತಿಯವರು ಎಲ್ಲ ಹೇಳ್ತಿರಲ್ಲ. ಅಂಬೇಡ್ಕರ್ ಯಾರಿಗೂ ಹೆಸರು ಅಡ್ಡ ಹೆಸರುದು? ಕೇಶವ ಕೃಷ್ಣ ಅಂಬೇಡ್ಕರ್ ತೊಬ್ಬರು ಪ್ರೈಮರಿ ಸ್ಕೂಲ್ ಟೀಚರ್ ಇದ್ದರು. ಒಂದು ದಿವಸ ಬಾಬಾ ಸಾಹೇಬ್ರು ಭೀಮಾ ಬಂದು ಕೇಳ್ತಾನೆ, ನನಗೆ ಸಮಾಜದಲ್ಲಿ ಅಪಮಾನ ಆಗ್ಲಕತ್ತೈತೆ ಸರ, ಈ ಸತ್ಪಾಲ ಅಂದ್ಕೂಡಲೇ ನಾನು ದಲಿತ ತಳಿ ಭಾಳಷ್ಟು ಜನ ನನ್ನ ಇದು ಮಾಡ್ತಾರೆ, ಅದಕ್ಕೆ ನನಗೆ ಆ ಅಡ್ಡ ಹೆಸ್ರು ಚೇಂಜ್ ಮಾಡ್ಕೋಬೇಕಂತಂದಾಗ ಅದೇ ಕೃಷ್ಣ ಕೇಶವ ಅಂಬೇಡ್ಕರ್ ಹೇಳ್ತಾರೆ, ಏಯ್ ಭೀಮಾ, ಯಾಕಂದ್ರೆ ಆ ಮಾ ಆ ಟೀಚರ್ ಇವ್ರ ಮ್ಯಾಗ ಎಷ್ಟು ಪ್ರೀತಿ ಇದ್ರಂದ್ರೆ ತಾವೇನು ಮನೆಯಿಂದ ಬುತ್ತಿ ತರ್ತಿದ್ರಲ್ಲ, ಅಂಬೇಡ್ಕರ್ ಅವ್ರಿಗೆ ಎರಡು ರೊಟ್ಟಿ ಕೊಟ್ಟು ಅವ್ರು ಊಟ ಮಾಡ್ತಿದ್ರು ಬ್ರಾಹ್ಮಣರು. ಅವಾಗ ಹೇಳ್ತಾರೆ ಆ ಟೀಚರು, ನನ್ನ ಹೆರ್ ಅಡ್ಡ ಹೆಸ್ರು ಇಟ್ಕೊಂಡ್ಬಿಡು ಅಂಬೇಡ್ಕರ್ ಅಂತೇಳಿ. ಅದನ್ನು ಅವರಪ್ಪ ಸುಬೇದಾರ್, ಅವ್ರ ತಂದೆನೂ ಇಂಗ್ಲೀಷ್ ಪ್ರಿನ್ಸಿಪಾಲ್ರು, ಅವರೊಂದು ಮಿಲ್ಟ್ರಿ ಸ್ಕೂಲ್ನಾಗ ಒಬ್ಬ ಪ್ರಿನ್ಸಿಪಾಲ್ ರಿಟೈರ್ ಆಗೋದ್ಮ್ಯಾಗ ಅವ್ರ ಪ್ರಿನ್ಸಿಪಾಲ್ ಇವ್ರು ಯಾರು ರಾಮ್ಜಿ. ರಾಮ್ಜಿ ಮನೆಯಾಗ ಯಾವಾಗಲೂ ರಾಮಕೀರ್ತನ ಆಗ್ತಿತ್ತು. ಅಂಬೇಡ್ಕರ್ ಅವರು ಬಾಬಾ ಸಾಹೇಬರು ದಿನಾಲೂ ಅಪ್ಪನ ಜೋಡ ರಾಮನ ಕೀರ್ತನ ಮಾಡ್ತಿದ್ರು. ಇದೆಲ್ಲ ಇತಿಹಾಸ. ದೇಶದ ಜೋಡೆ ಎಂದೂ ಅವ್ರು ಅನ್ಯಾಯ ಮಾಡಲಿಲ್ಲ. ಒಮ್ಮೆ ಹೇಳ್ತಾರೆ ಬಾಬಾ ಸಾಹೇಬರು ಒಂದು ಆಕಾಶವಾಣಿಗೆ ಇಂಟರ್ವ್ಯೂ ಕೊಡಾಗ, ಭಾರತದ ರಾಮಾಯಣ ಬರೆದವರು ಯಾರು? ಮಹರ್ಷಿ ವಾಲ್ಮೀಕ. ಅವರು ಹಿಂದುಳಿದ ಜನಾಂಗದವರು. ಮಹಾಭಾರತ ಬರೆದವ್ರು ಯಾರು? ವೇದವ್ಯಾಸರು. ಗಂಗಾ ಮತಸ್ಥರು, ಟೋಕ್ರೆ, ಕೋಳಿ, ಕೋಳಿ ಸಮಾಜ ಯಾರು? ವೇದವ್ಯಾಸರು. ನಾನು ಬಾಬಾ ಸಾಹೇಬ್ ಅಂಬೇಡ್ಕರ್ ಭಾರತದ ಸಂವಿಧಾನ ಬರೆದಂಥ ಅವನು. ನಾನು ಮೂರು ಜನ ನಾವು ಹಿಂದುಳಿದವರು ಹೆಮ್ಮೆಯಿಂದ ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂದರೆ ಆಕಾಶವಾಣಿಯ ಒಂದು ಇಂಟರ್ವ್ಯೂದಲ್ಲಿ ಹೇಳಿದ್ದಾರೆ ಬಂಧುಗಳೇ. ಯಾಕೆ ಹೋಗಿ ಮ್ಯಾಗಿನ ಜಾತಿ ಮ್ಯಾಗಿನ ರಾಮ್ ಯಾರು? ಕ್ಷತ್ರಿಯ. ಕೃಷ್ಣ ಯಾರು? ಯಾದವ, ಗೊಲ್ಲ. ಬ್ರಾಹ್ಮಣರು, ಲಿಂಗಾಯತು ಎಲ್ಲ ಜನಾಂಗದವ್ರು ನಾವು ಯಾರು ಪೂಜೆ ಮಾಡ್ತೀವಿ? ರಾಮಕೃಷ್ಣನ ಪೂಜೆ ಮಾಡ್ತೀವಿಲ್ಲೋ? ಇವತ್ತು ರಾಮ ಮಂದಿರ ನಿರ್ಮಾಣ ಆಯಿತು ಬಂಧುಗಳೇ. ಯಾವ ಬಾಬರು ಐದು ನೂರು ವರ್ಷದ ಹಿಂದೆ ನಮ್ಮ ಸಮಾಜದ ನಮ್ಮ ಹಿಂದೂಗಳನ್ನು ಸಾವಿರಾರು ಜನರ ಕೊಲೆ ಆಯಿತು. ಸಂತ ಮಹಾಂತರು, ರಾಜ ಮಹಾರಾಜರು, ಎಷ್ಟು ಜನ, ಲಕ್ಷಾಂತರ ಜನ ಮುಲಾಯಂ ಸಿಂಗ್ ಯಾದವ್ ಸಹಿತ ಗೋಳಿಬಾರ್ ಮಾಡಿ ಸರಿಯೂ ನದಿಯಲ್ಲಿ ಒಯ್ದೊಯ್ದು ಒಯ್ದೊಯ್ದು ಒಗಿತಿದ್ರು. ಎಷ್ಟೇ ಬಂದು ಜನ ಸತ್ರು ಅನ್ನೋದು ಪ್ರಕಟ ಆಗಲಿಲ್ಲ. ಅವಾಗಿನಿಂದ ಹೋರಾಟ ಚಾಲು ಆಯಿತು. ಅಯೋಧ್ಯೆಯಲ್ಲಿ ರಾಮ ಮಂದಿರ ಆಗ್ಬೇಕು, ರಾಮ ಮಂದಿರ ಆಗ್ಬೇಕು. ಎಷ್ಟು ಮಂದಿ ಎಲ್ಲ ಹಿಂದುಳಿದವ್ರು ದಲಿತರೇ ರಾಮ ಮಂದಿರ ಆಗ್ಬೇಕಂತೇಳಿ ಹೋರಾಟ ಮಾಡಿದವರು. ಮೊನ್ನೆ ಲಾಲ್ ಕೃಷ್ಣ ಅದ್ವಾನಿಯವ್ರು ಒಂದು ಮಾತು ಹೇಳಿದ್ರು. ಇಲ್ಲ, ಅದ್ವಾನಿಯವ್ರು ಭಾಳ ವಯಸ್ಸಾಗೈತಿ ಪಾಪ, ತೊಂಬತ್ತು ದಾಟೈತಿ. ಅವ್ರಿಗೆ ಹೋಗಿ ಕಿವ್ಯಾಗ ಹೇಳಿದ್ರು, ಅಡ್ವಾಣಿಜಿ ಜೋ ಆಪ್ಕಾ ಸಪ್ನಾ ಥಾ ರಾಮ ಮಂದಿರ್ ನಿರ್ಮಾಣ ಹೋ ಗಯಾ ಅಂತ ಹೇಳಿದಾಗ ಅವ್ರು ಹೇಳಿದ್ರು ಮಾತು ಅದ್ವಾನಿಯವರು, ಓ ಪ್ರಭು ಶ್ರೀ ರಾಮಚಂದ್ರ ಕಾ ಸಂಕಲ್ಪ ಥಾ ನರೇಂದ್ರ ಮೋದಿ ಜಿ ಸೆ ಶಿಲಾನ್ಯಾಸ ಹೋನೆ ಕಾ और वही नरेंद्र मोदी जी से ಉದ್ಘಾಟನೆ ಹೋನೆ ಕಾ ಪ್ರಭು ಶ್ರೀ ರಾಮಚಂದ್ರ ಕಾ ಸಂಕಲ್ಪ ಥಾ. ಹನ್ನೊಂದು ದಿವಸ ಉಪವಾಸ ಇದ್ದರು ನರೇಂದ್ರ ಮೋದಿ ನೀರ್ ಮ್ಯಾಗ. ದೇಶದ ಎಲ್ಲ ಪವಿತ್ರ ನದಿಗಳಿಗೆ ಹೋಗಿ ತಣ್ಣೀರ ಜಳಕ ಮಾಡಿದ್ರು, ಚಾಪಿ ಮ್ಯಾಗ ಮಕ್ಕೊಂಡ್ರು. ಒಬ್ಬ ಪ್ರಧಾನಮಂತ್ರಿ ರೀ, ನಾವು ಎಮ್ ಎಲ್ ಎಗಳು ನಾವು ಮಕ್ಕೋದಿಲ್ಲ. I B ಒಳಗೆ ಸ್ವಲ್ಪ ಬೆಡ್ಶೀಟ್ ಹೊಲಸಿರ್ತಾನೆ, ಏ ಎಲ್ಲ ಅವನು ಕರೆ ಅವನ ಮಗನ ಶೆಟಿತೀವಿ ನಾವು. ಈ ದೇಶದ ಪ್ರಧಾನಮಂತ್ರಿ ಚಾಪಿ ಮ್ಯಾಗ, ನಮ್ಮ ಯುರೋಪ್ ಮೈಲಿ ಕೇಳ್ತಾರ, ಅವ್ರು ಚಾಪಿ ಮ್ಯಾಗ ಮಕ್ಕೊಂಡಿದ್ದಕ್ಕೆ ಪ್ರೂಫ್ ಏನತ್ತ? ಈ ಫೋಟೋ ಹಾಕೋಬೇಕ ಹಿಂಗೆ ಇವ್ರು ಹಾಕೋತಾರಲ್ಲ. ಆ ಯಾರು ಏನು ಮಕ್ಕೊಂಡಿದ್ರು, ಹ್ಯಾಂಗೆ ಮಕ್ಕೊಂಡಿದ್ರು ಯಾರಿಗೆ ಗುರ್ತೈತ್ರಿ? ಸ್ವಾತಂತ್ರ್ಯ ವೀರ್ ಸಾವರ್ಕರ್ ಅವ್ರಿಗೆ ಎರಡು ಸಲ ಕಾಳಾಪಾನಿ ಆಯಿತು. ಇವತ್ತು ಅವ್ರಿಗೆ ಏನಂತ ಕರೀತಾರ? ಬ್ರಿಟಿಷ್ ಏಜೆಂಟ್ ಅಂತ ಕರೀತಾರ. ನೆಹರೂಗುನು ಜೈಲಿಗೆ ಹಾಕಿದ್ರು ಒಮ್ಮೆ. ಜೈಲಿಗೆ ಹಾಕೋದಂದ್ರೆ ಹೆಂಗ? ಇದ್ದ ಮನಿನೇ ಜೈಲು ಮಾಡಿದ್ರು.
ಚಲೋ ಗಾದಿ ತೆಕ್ಕೆ ಮುಂದೆ ಬರೀಲಾಕಿದು ಮ್ಯಾಗ ಪಂಕ ಎಲ್ಲ ಕೊಟ್ಟರು. ಐದು ದಿವ್ಸಕ್ಕೆ ಆಗುದಿಲ್ಲ ರೀ ನನಗೆ, ನಾನು ಬಿಟ್ಟು ಬಿಡ್ರೆ ಥಳಿ ಇವನು ಕ್ಷಮಾಪಣೆ ಬೇಡ್ಕೊಂಡ್ರು ನಾನು ಪಂಡಿತ್ ಜವಾಹರ್ಲಾಲ್ ಅದನ್ನು ಪತ್ರ ಐತೆ ನಂಬಲ್ಲಿ. ಆದ್ರೆ ಇವತ್ತು ವಿನಾಯಕ್ ದಾಮೋದರ್ ಸಾವರ್ಕರ್ ದಿನ ಎಷ್ಟೋ ಹತ್ತು ಪೌಂಡ್ ಎಣ್ಣೆ ತೆಗಿಬೇಕು, ಗಾಣಕ್ಕೆ ಹಾಕ್ತಿದ್ರು. ಹತ್ತು ಬೈ ಹತ್ತು ರೂಮ್ನಾಗೆ ಇರಬೇಕು, ಅಲ್ಲೇ ಎಲ್ಲ ಊಟನೂ ಅಲ್ಲೇ ಮಾಡ್ಬೇಕು, ಅಲ್ಲೇ ಇದು ಮಾಡಬೇಕು. ಅವ್ರ ಬಗ್ಗೆ ಇವತ್ತು ಹಗುರವಾಗಿ ಒಬ್ಬ ರಾಹುಲ್ ಗಾಂಧಿ ಮಾತಾಡ್ತಾನೆ. ಬಂಧುಗಳೇ, ಇವತ್ತು ನಾವು ದೇಶದಲ್ಲಿ ಸುರಕ್ಷಿತ ಇರಬೇಕಾದ್ರೆ ಭಾರತ ಇನ್ನೂ ಭಾಳ ಬೆಳಿಬೇಕಾಗಿ, ನಾವು ಜಗತ್ತಿನ ನಂಬರ್ ಮೂರು ಆಗೋದು ಅಷ್ಟೇ ಅಲ್ಲ, ಈಗ ಐದು ಕಿಲೋ ಅಕ್ಕಿ ಕೊಟ್ಟಾರ, ಐದು ಲಕ್ಷ ರೂಪಾಯಿ ಆಯುಷ್ಮಾನ್ ಭಾರತ ಕೊಟ್ಟಾರ, ರೈತರಿಗೆ ನೇರವಾಗಿ ಆರು ಸಾವಿರ ಅಕೌಂಟಿಗೆ ಹಾಕ್ಲಕತ್ತಾರ. ಇದು ಬರೀ ಟ್ರಯಲ್ ಐತಿ. ಮುಂದೆ ನರೇಂದ್ರ ಮೋದಿಯವರು ನಿಮ್ಮ ಮನಿ ಕೇಂದ್ರ ಸರ್ಕಾರ ನಡೆಸುವಂಗನೇ ನಿಮಗೆಲ್ಲ ಯೋಜನೆ ಕೊಡುವಂಥದ್ದು ಮುಂದಿನ ಐದು ವರ್ಷನಾಗ ಮಾಡೋರದಾರ. ಅದ್ರ ಜೋಡ ನಿಮ್ಮದು ಕರ್ತವ್ಯ ಇದೆ. ನೀವೇನು ಹೋಗಿ ಎ ಕೆ ಫಾರ್ಟಿ ಸೆವೆನ್ ತೊಗೊಂಡು ಕಾಶ್ಮೀರ್ನಾಗ ಭಯೋತ್ಪಾದಕ ಹೊಡಿದೇನು ಅವಶ್ಯ ಇಲ್ಲ. ನೀವು ಎಷ್ಟು ಶೂರದಿರ ಅನ್ನೋದು ನನಗೆ ಗುರ್ತೈತೆ. ಓಟ್ ಹಾಕ್ಲಿಕ್ಕೆ ಬರೋದಿಲ್ಲ, ನಿಮ್ಗೆ ಟೈಮ್ ಇಲ್ಲ. ಮನೆಗೊಂದು ಮೂರು ಬಾಗಿಲೆ ಟೀ ಧಾರಾವಾಹಿ ನೋಡ್ಬೇಕಾಗೈತೆ ನಿಮ್ಗೆ. ಮನೆ ನೀವು ನೀರು ಬಂದಿರ್ತಾವು, ಏನು too much hot is there ಅದು ಮಾತಾಡ್ತೀರಿ. ಹೊರಗೆ ಬಂದು ಕಿಸಿಲಾಕ ಓಟ್ ಹಾಕ್ಲಕ್ಕೆ ಆಗೋದಿಲ್ಲ. ಇಪ್ಪತ್ತು ಮೂವತ್ತು ಪರ್ಸೆಂಟ್ ನೀವು ಹಾಕ್ತೀರಿ, ಸಾವಿರ ತೊಂಬತ್ತು ತೊಂಬತ್ತೈದು ಪರ್ಸೆಂಟ್ ಅವ್ರು ಹಾಕ್ತಾರ. ಮತ್ತು ನಿಮ್ಮ ಹೋಟಿಗೆ ಏನು ಕಿಮ್ಮತ್ತೈತಿ? ನಿಮ್ಮ ಹೋಟಿಗೆ ಎಂದ ಕಿಮ್ಮತ್ತು ಬಂದೈತಂದ್ರ ನರೇಂದ್ರ ಮೋದಿಯವ್ರಿಗೆ ಸ್ಪಷ್ಟ ಬಹುಮತ ಏನು ದೇಶನ ಕೊಟ್ರಲ್ಲ, ಆ ಆ ಏನು ಅವತ್ತು ನೀವು ಮನೆಯಿಂದ ಹೊರಗೆ ಬಂದು ಏನು ಓಟ್ ಹಾಕಿದ್ರಿ, ಇವತ್ತು ಅಯೋಧ್ಯ ರಾಮ ಮಂದಿರ ನಿರ್ಮಾಣ ಆಗ್ಲಿಕ್ಕೆ ಸಾಧ್ಯ ಆಯಿತು. ಇವತ್ತು ಕಾಶ್ಮೀರದ ಮುನ್ನೂರ ಎಪ್ಪತ್ತನೇ ವಿಧಿ ಹೋಗ್ಲಿಕ್ಕೆ ಸಾಧ್ಯ ಆಯಿತು. ನಿಮ್ಮೆಲ್ಲ ಬಡವರಿಗೆ ಐವತ್ತು ಕೋಟಿ ರೂಪಾಯಿ, ಐವತ್ತು ಕೋಟಿ ಜನರಿಗೆ ಅಕೌಂಟ್ ಆಗ್ಲಿಕ್ಕೆ ಸಾಧ್ಯ ಆಯಿತು. ನಿಮ್ಮ ಕರೋನಾದಾಗ ಏಳ್ನೂರ ಇಪ್ಪತ್ತು ಕೋಟಿ ಜನರಿಗೆ ಪುಕ್ಕಟ್ ವ್ಯಾಕ್ಸಿನ್. ರಷ್ಯಾದೊಂದು ವ್ಯಾಕ್ಸಿನ್ ಬಂದಿತ್ತು ನಮ್ಮ ಬಿಜಾಪುರ್ನಾಗ, ಅದು ಎಷ್ಟು ಗುರ್ತೈತನ? ಒಂದೂವರೆ ಲಕ್ಷ ರೂಪಾಯಿ. ಅಮೇರಿಕಾದಾಗ ಎಷ್ಟಿತ್ತು ಗುರ್ತೈತನ? ಐವತ್ತು ಸಾವಿರ ರೂಪಾಯಿ. ನಿಮ್ಗೆ ಪುಕ್ಕಟ್ ಹಾಕ್ಯಾರಿಲ್ಲ? ನೀವೆಲ್ಲ ಇಟ್ಟು ನಾವೆಲ್ಲ ಜೀವಂತಿದ್ದಲ್ಲಿ ಏನೂ ಮಾಸ್ಕ್ ಇಲ್ಲಾರ್ದೆ ಮಾತಾಡ್ಲಕತ್ತೀವಿ ಅಂದ್ರೆ ನರೇಂದ್ರ ಮೋದಿ ನಮ್ಗೆ ಆಶೀರ್ವಾದ ಪುಣ್ಯ ಮಾಡ್ಯಾರಿಲ್ಲ, ಅವ್ರು ಹಾಕ್ಯಾರಿಲ್ಲ? ಬರೀ ಈಗಿನ ನೋಡ್ಲಕತ್ತೀರಿ. ಇದೇ ಸಿದ್ದರಾಮಯ್ಯನವರು, ಇದೇ ಡಿ ಕೆ ಶಿವಕುಮಾರ್ ಏನು ಹೇಳಿದ್ರು ಅವಾಗ? ಮೋದಿ ವ್ಯಾಕ್ಸಿನೇಷನ್ ತೊಗೊಂಡ್ರ ಲಕ್ವ ಆಗ್ತದ, ಗಂಡಸ್ತನ ಹೋಗ್ತದ. ಹೇಳ್ಯಾರ ಇಲ್ಲ? ಏ ನಾ ಹೇಳಕತ್ತೀನೋ? ಹೇಳ್ಯಾರಿಲ್ಲ? ಮತ್ತು ತುಡುಗಲೆ ರಾತ್ರಿ ಯಾಕೆ ಹಾಕೊಂಡು ಬಂದ್ರಪ್ಪ ಇಬ್ಬರು? ನೀವು ಹಾಕೊಂಡು ಬಂದ್ರಲ್ಲ ಇವರು, ಅದಕ್ಕೆ ಹಿಂಗೆ ಹಿಂಗೆ ಅಡ್ಡಾಡ್ತಾರೆ ಸಿದ್ದರಾಮಯ್ಯ.
ಎಂಥ ನೀಚ ಬುದ್ಧಿ ಇರ್ಬೇಕು ಇವ್ರದ್ದು. ಯಾಕೆ ಗುರ್ತೈತನದು? ಈ ಲಸಿಕೆ ಜನರಿಗೆ ಹಾಕೊಳ್ಳಾರ್ದಂಗೆ ಅಪಪ್ರಚಾರ ಮಾಡೋದು. ದಿನ ಹೆಣ ಅಂತೂ ಹೆಂಗೆ ಹೋದು ನೋಡೋದಿಲ್ಲ. ನಾವು ಕರೋನಾ ಮುಗಿದು ಹೊರಗೆ ಬಂದಾಗ ಯಾರು ಜೀವಂತದಾರ ಯಾರು ಸತ್ತಾರೋ ಅವಾಗ ನಾವು ನೋಡಿದ ಮ್ಯಾಗ ಗುರ್ತ. ಎಷ್ಟು ನಮ್ಮ ಸುರೇಶ್ ಅಂಗಡಿ ಒಬ್ಬ ಕೇಂದ್ರ ಮಂತ್ರಿ ಆಗಿದ್ರು, ರೈಲ್ವೆ ಮಂತ್ರಿ, ತೀರ್ಕೊಂಡಾಗ ಅವ್ರನ್ನ ಹೆಂಗೆ ಹೋಗಿದ್ರು ಇದ್ರಾಗ ಗೊರ್ಯಾಗ ನೋಡಿದ್ರಲ್ಲ, ಜೆ ಸಿ ಬಿಲಿ ಹಿಂಗೆ ತೊಗೊಂಡು ಹಿಂಗೆ ಹೋಗಿದ್ರಲ್ಲ ಕೇಂದ್ರ ಮಂತ್ರಿ ಸಿಟ್ಟಿಂಗ್. ಅಂಥದನ್ನು ನರೇಂದ್ರ ಮೋದಿ ಉಳಿಸ್ಯಾರಲ್ಲ, ಒಂದು ರೂಪಾಯಿ ತೊಗೊಂಡ್ರ ನಿಮ್ಮ ಕಡೆಯಿಂದ? ನೀವು ಮಾಡುವಂಥದ್ದು ಹೊರಗೆ ಓಡಿ ಬರೋರು, ಹೊರಗೆ ಅಡ್ಡಾಡೋರು, ಹೊರಗೆ ಕಿತೆ ಏನಾರು ಮಾಡಕ್ಕೆ ಹೋಗೋರು, ಮನ್ಯಾಗ ಕುಂಡ್ರು ಅಂದ್ರೆ ಕುಂಡ್ರೋರಲ್ಲ. ನಿಮ್ಮ ಸಲುವಾಗಿ ಪೊಲೀಸರು ಎಷ್ಟು ಮಂದಿ ಜೀವ ಹೋಗ್ಯಾವ ಈ ದೇಶನಾಗ. ನೀವು ಹೊರಗೆ ಅಡ್ಡಾಡಿ ನಿಮ್ದೊಂದು ದಾನ್ಲಿ. ಆ ನನ್ನ ಮಕ್ಕಳು ನಮ್ಮ ಓಣ್ಯಾಗ ಹೆಂಗೆ ವ್ಯಾಕ್ಸಿನೇಷನ್ಗೆ ಬರ್ತಿರೋ ಮಕ್ಕಳೇ ಆತ ಅವ್ರ ಕಲ್ಲು ಹೋಗಿದ್ದು. ಪೊಲೀಸರು ಎಷ್ಟು ಮಂದಿ ತೀರ್ಕೊಂಡಾರ, ಆಶಾ ಕಾರ್ಯಕರ್ತರು ಎಷ್ಟು ಮಂದಿ ಪ್ರಾಣ ಹೋಗ್ಯಾವ, ಎಷ್ಟು ಮಂದಿ ಡಾಕ್ಟರ್ಗಳು ಪ್ರಾಣ ಹೋಗ್ಯಾವ, ಎಷ್ಟು ಮಂದಿ ನರ್ಸ್ಗಳು ಪ್ರಾಣ ಹೋಗ್ಯಾವ. ಇದನ್ನೆಲ್ಲ ನೆನಪು ಮಾಡ್ಕೊರಿ. ಇವತ್ತು ನಾವೇನೋ ಸರಳ ಮಾತಾಡ್ತೀವಿ, ನಾವೆಲ್ಲ ಸುರಕ್ಷಿತ ಇದೀವಿ ಅಂತೇಳಿ ಏನೋ ಒಂದು ಎರಡು ಸಾವಿರ ಕೊಡ್ತಾರೋ ಗ್ಯಾರಂಟಿ ಇಲ್ರಿ, ಕೊಟ್ಟಾರಿ ಎರಡು ಸಾವಿರ ಕೊಟ್ಟಾರಿ, ಬಸ್ ಫ್ರೀ ಕೊಟ್ಟಾರಿ, ಮುಂದೂ ಕೊಡ್ತಾರಿ, ನೀವು ತಗೋತಿರ್ರಿ. ಅದಕ್ಕೆ ಹೇಳ್ತೀನಿ ಬಂಧುಗಳೇ, ಇವತ್ತು ರಾಜಾ ಅಮರೇಶ್ ನಾಯಕರು ಅಭ್ಯರ್ಥಿ ಅಲ್ಲ, ಈ ದೇಶಕ್ಕೆ ಒಬ್ಬರೇ ಒಬ್ಬರ ಅಭ್ಯರ್ಥಿ ನರೇಂದ್ರ. ಕೊಡ್ಲಿ ಕಾಂಗ್ರೆಸ್ನವರು. ರಾಯಚೂರ್ಗೆ ಯಾರು ತಂದಿಂದ್ರಿ ಸರ್ ಗುರ್ತೈತನ? ಮನ್ಯಾನ ಜೋಳ ಮಂದಿಗೆ ಬೀಸ್ಲಾಕ ಕೊಟ್ಟು ಮತ್ತೊಬ್ಬರ ಜೋಳ ತಂದು ಕುಮಾರ ನಾಯಕ ನಿತ್ತರ ನಮ್ಮ ಭಾಗಕ್ಕ. ಹಾ, ಎರಡು ಸಾವಿರ ಕೊಡ್ತಾರ ಒಂದು ಹೊಟ್ಟಿಗೆ, ತಗೋರಿ. ನಿಮ್ಗೆ ಯಾವ ಬೇಡ ನಾನು ತಗೋಲಕ್ಕ. ಏನು ಡಾಬಾಗ ಹೋಗಿ ಹೊಡಿದು ಹೊಡೀರಿ, ಏನು ತಿನ್ನೋದು ತಿನ್ರಿ. ಏಳನೇ ತಾರೀಕು ಮುಂಜಾನೆ ಅದನ್ನೆಲ್ಲ ಡ್ರೈನೇಜ್ಗೆ ಬಿಡ್ರಿ, ಚಂದಾಗಿ ಜಳಕ ಮಾಡ್ರಿ. ಮಹರ್ಷಿ ವಾಲ್ಮೀಕಿ ರಾಮನ ಜೈ ಶ್ರೀರಾಮ ಅನ್ರಿ, ರಾಮನ ಫೋಟೋ ಮುಂದೆ ತಗೋರಿ. ಮುಂದೆ ಕಾಶಿ ವಿಶ್ವನಾಥನು ಮುಕ್ತ ಮಾಡ್ತೀನಿ ಅಂದ್ರೆ ಆ ಕಾಶಿ ವಿಶ್ವನಾಥ ಈಶ್ವರಗೂ ನಮಸ್ಕಾರ ಮಾಡ್ರಿ, ಮಥುರಾ ಕೃಷ್ಣ ಅವನಿಗೂ ನಮಸ್ಕಾರ ಮಾಡ್ರಿ. ಬೂತ್ನಾಗ ಹೋಗ್ರಿ. ಹೊರಗೆ ಕಾಂಗ್ರೆಸ್ನವ್ರು ಹೇಳ್ತಾರೆ ಇವಕ್ಕೆಲ್ಲಕ್ಕೆ ಎರಡು ಸಾವಿರ ಕೊಟ್ಟು ಫುಲ್ ಐತತ್ ಹೊರಗೆ ಕೂತಿರ್ತಾರೆ. ಒಳಗೆ ಹೋಗ್ರಿ, ಹಿಂಗಿದು ಇರ್ತೈತಿಲ್ಲ ಅದು ಒಳಗೆ ಹಿಂಗೆ ಕಾಂಗ್ರೆಸ್ ನೋಡ ಎರಡು ಸಾವಿರ ಕೊಟ್ರೆ ಏನೋ ಕ್ವಾಯ್ಕತ್ತನ್ಸ್ಬೇಡ ಹೊರಗೆ ಬರೋದು ಫುಲ್ ಕಾಂಗ್ರೆಸ್ ಮಾಡಿ ಕೌಂಟಿಂಗ್ ವಿಷಯ ಹೊಯ್ಕೋಬೇಕಾರು. ನಾವನ್ನೆಲ್ಲ ತಿಂದರು ನಾವು ನಡಲ್ಲ, ತಿಂದ್ರಲ್ಲ ಯಾಕೆ ನಾವು ನಿಮ್ಮದೇ, ನಿಮ್ಮ ರೊಕ್ಕನೇ ತಿಂತಾರ, ನೀವು ತೊಗೊಂಡ್ರಿ, ಏನು ನಿಮ್ಗೆ ಪಾಪ ಹತ್ತದಿಲ್ಲ, ನಿಮ್ಗೆ ಯಾವುದೂ ಪಾಪ ಇಲ್ಲ ಅಂತ ನಾನೇ ಸರ್ಟಿಫಿಕೇಟ್ ಕೊಡ್ತೀನಿ. ಅದಕ್ಕೆ ಬಂಧುಗಳೇ, ಆತ್ಮಸಾಕ್ಷಿಯಾಗಿ ಇವತ್ತು ನಮ್ಮ ಅಭ್ಯರ್ಥಿ ಅವರು ವಿನಂತಿ ಮಾಡಿಕೊಂಡ್ರು, ನಾ ಎದಕ್ಕೆ ಹೋಗ್ಲಾಕತ್ತೀನಪ್ಪ ದಿಲ್ಲಿಗೆ, ನರೇಂದ್ರ ಮೋದಿಯವ್ರ ಕೈ ಎತ್ತಲಕ್ಕೆ ಹೋಗ್ಲಾಕತ್ತೀನಿ. ಅವ್ರು ಐದು ವರ್ಷ ಅಂದ್ರೆ ಒಂದು ದಿವಸ ಏನಾರೇ ಭಿನ್ನ ಮತ ಅದು ಇದು ಏನಾರು ಮಾತಾಡ್ಯಾರೇನ್ರಿ? ಹಾಂ, ಹತ್ತು ವರ್ಷನಾಗ ಮೋದಿಯವ್ರ ವಿರುದ್ಧ ಒಬ್ಬರೇ ಬಿ ಜೆ ಪಿಯವ್ರು ಮಾತಾಡ್ಯಾರ? ರೊಕ್ಕನೇ ನಾ ಕಾವಂಗ ಕಾನೇ ಕೊನೆ ಇದು ಹಿಂಗ. ಇನ್ನು ಐದು ವರ್ಷನಾಗ ಯಾರು ಯಾವ ತ ಯಾವ ತಮ್ಮಣ್ಗಳು ಯಾವ ಪಾರ್ಟಿಯಾಗಿದ್ರು ಬಿಡುದಿಲ್ಲ ಅವರು, ಕಳಿಸ್ತಾರೆ ಜೈಲಿಗೆ. ಯಾರು ತಿಂದವ್ರು ಹೋಗಲಿ, ಎಲ್ಲ ಅದನ್ನೆಲ್ಲ ಬಡವ್ರಿಗೆ ಹಂಚ್ತಾರೆ. ಯಾರು ಅಕ್ರಮವಾಗಿ ಗಳಿಸ್ಯಾರಲ್ಲ, ಯಾವ್ದ್ರ ನಿಮ್ಮ ಆಸ್ತಿಗೆ ನಾವು ಏನೂ ಮಾಡೋದಿಲ್ಲ. ನೀವು ಬಡವರು ದಲಿತರು ಇರಲಿ ಯಾರೇ ಇರಲಿ, ನೀವು ಐದು ಎಕರೆ ತಂದು ನಿಮ್ದು ಐದು ಎಕರೆ ನಿಮ್ಮ ತಂದಿದಿಂದ ಸೀದಾ ವಾರಸ ನಿಮ್ಗೆ ಆಗಂಗ ಉಳಿಸ್ತೀವಿ. ಕಾಂಗ್ರೆಸ್ನವ್ರು ಏನಾರು ತಂದ್ರೆ ಅಂದ್ರೆ ಅವ್ರು ಹೇಳೇ ಬಿಟ್ಟಾರೆ, ಈಗ ಐವತ್ತೈದು ಪರ್ಸೆಂಟ ನಾವು ತಗೋತೀವಿ, ಸಾಬ್ರಿಗೆ ಕೊಡ್ತೀವಿ ಅಂತಾರೆ. ನಿಮ್ಮ ಮನಸ್ಸಿನಾಗ ಸಾಬ್ರಿಗೆ ಕೊಡೋದತ್ತ ಏನಾರ ನೀವು ನಿರ್ಣಯ ಮಾಡಿದ್ರೆ ಕಾಂಗ್ರೆಸ್ ಕೊಟ್ಟು ಹಾಕ್ರಿ. ನಿಮ್ಮ ಆಸ್ತಿ ನಿಮ್ಮ ಮಕ್ಳಿಗೆ ಉಳಿಬೇಕಂದ್ರೆ ಬಿ ಜೆ ಪಿ ಕೊಟ್ಟು ಇಟ್ಟೇ ಐತಿ. ಮತ್ತೇನು ಭಾಳ ನಿಮಗೇನು ಭಾಳ ಶಾಣೆತನದಲ್ಲಿ ಭಾಷಣ ಮಾಡೋದೇನು ಅವಶ್ಯ ಇಲ್ಲ. ಇಷ್ಟು ಹೇಳಿ ಅದಕ್ಕೆ ನಿಮ್ಮ ಕೈ ಮುಗಿದು ಕೇಳ್ಕೊತೀನಿ, ಇದು ನಂದು ಸ್ವಾರ್ಥ ಇಲ್ಲ, ಅಮರೇಶ್ ನಾಯಕರ ಸ್ವಾರ್ಥ ಇಲ್ಲ, ಅನ್ವರಿಯವ್ರ ಸ್ವಾರ್ಥ ಇಲ್ಲ, ನಮ್ಮ ಡಾಕ್ಟರ್ ಶಿವರಾಜ್ ಪಾಟೀಲ್ರ ಸ್ವಾರ್ಥ ಇಲ್ಲ, ಇಲ್ಲಿ ವೇದಿಕೆ ಮೇಲೆ ಕೂತವ್ರು ಯಾರ್ದೂ ಸ್ವಾರ್ಥ ಇಲ್ಲ. ನಿಮ್ಮ ಭವಿಷ್ಯಕ್ಕಾಗಿ ನಿಮ್ಮ ಕೈ ಮುಗಿದು ಕಾಲು ಮುಗಿದು ಕೇಳ್ಕೊತೀನಿ, ಭಾರತೀಯ ಜನತಾ ಪಾರ್ಟಿ ಕಮಲಕ್ಕೆ ಓಟ್ ಹಾಕ್ರಿ ಅಂತ ಕೇಳ್ಕೊಂಡು ನಾನು ಎರಡು ಮಾತು ಹೋಗ್ತೀನಿ. ಬೋಲೋ ಭಾರತ್ ಮಾತಾ ಕಿ ಜೈ, ಶ್ರೀರಾಮ್ ಜೈ ಶ್ರೀರಾಮ್.